ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ವೈಕುಂಠ ಏಕಾದಶಿಯ ಬಗ್ಗೆ ಎಲ್ಲ ವಿವರಗಳನ್ನು ಕೂಡ ಸವಿಸ್ತಾರವಾಗಿ ತಿಳ್ಕೊಳ್ತಾ ಹೋಗೋಣ. ಈ ಒಂದು ವೈಕುಂಠ ಏಕಾದಶಿಯ ಮಹತ್ವವನ್ನು ತಿಳಿಸಬೇಕು ಅಂತಂದರೆ, ಮೂರು ಕೋಟಿ ಏಕಾದಶಿಯ ವ್ರತವನ್ನು ಆಚರಣೆ ಮಾಡಿದರೆ ಫಲ ಈ ಒಂದು ವೈಕುಂಠ ಏಕಾದಶಿಯ ವ್ರತವನ್ನು ಆಚರಣೆ ಮಾಡಿದರೆ ನಮಗೆ ಸಿಗತ್ತೆ. ಅಂದರೆ ಏಕಾದಶಿ ವ್ರತವನ್ನು ಆಚರಣೆ ಮಾಡಿದರೆ ಮುಕ್ಕೋಟಿ ವ್ರತವನ್ನು ಆಚರಣೆ ಮಾಡಿದಂಥ ಫಲ ಎನ್ನುವಂಥ ಸಿಗತ್ತೆ ಅಂತೇಳಿ ನಾರದನಿಗೆ ಮಹಾವಿಷ್ಣು ಎನ್ನುವಂಥವರು ತಿಳಿಸಿದ್ದಾರೆ. ಬ್ರಹ್ಮಾಂಡ ಪುರಾಣದಲ್ಲಿ ಒಂದು ಮಾತಿದೆ, ಏನಂತ ಕೇಳಿದ್ರೆ, ದುರ್ಲಭಂ ಮಾನುಷ ಜನ್ಮ ಸದ್ಗುರು ಪದಸೇವನಂ ಸದ್ಗುರು ಪಾದಸೇವನಂ ಏಕಾದಶಿ ವ್ರತಂ ಚಾಪಿ ತ್ರಯಮತ್ಯಂತ ದುರ್ಲಭಂ ಅಂತೇಳಿ ಸಂಸ್ಕೃತದಲ್ಲಿ ಹೇಳ್ತಾರೆ. ಅಂದರೆ ಅರ್ಥ ಏನಂತ ಕೇಳಿದ್ರೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ಬರುವುದು ತುಂಬ ಕಷ್ಟ. ಯಾಕೆಂದರೆ ಎಲ್ಲರಿಗಿಂತಲೂ ಶ್ರೇಷ್ಠವಾದಂಥ ಜನ್ಮ ಮನುಷ್ಯ ಜನ್ಮ ಮತ್ತು ದೇವತಾ ಆರಾಧನೆ, ಪುಣ್ಯಸ್ಥಳಗಳ ದರ್ಶನ ಎಲ್ಲವನ್ನೂ ಮಾಡಬಹುದು. ಆದರೆ ಬೇರೆ ಯಾವುದೇ ಜನ್ಮದಲ್ಲೂ ಕೂಡ ಇದು ಯಾವುದು ಕೂಡ ಅಸಾಧ್ಯವಾದಂಥ ಮಾತು. ಸೃಷ್ಟಿಕರ್ತನಾದ ಬ್ರಹ್ಮ ಇರುವುದು ಬ್ರಹ್ಮಲೋಕದಲ್ಲಿ. ನಮ್ಮೆಲ್ಲರನ್ನ ರಕ್ಷಣೆ ನೀಡುವ, ನಮಗೆಲ್ಲರಿಗೂ ರಕ್ಷಣೆ ಎನ್ನುವಂಥದ್ದನ್ನು ನೀಡುವಂಥ ವಿಷ್ಣು ಇರುವುದು ವೈಕುಂಠ ಲೋಕದಲ್ಲಿ. ಲಯಕರ್ತನಾದ ಮಹೇಶ್ವರ ಅಂದರೆ ಶಿವ ಇರುವಂಥದ್ದು ಕೈಲಾಸದಲ್ಲಿ. ವೈಕುಂಠ ಲೋಕದಲ್ಲಿ ಸದಾ ನೆಮ್ಮದಿ, ಶಾಂತಿ, ಸಂತೋಷ ಎನ್ನುವಂಥದ್ದು ಇರ್ತದೆ. ಅದೇ ಕಾರಣಕ್ಕಾಗಿ ವೈಕುಂಠ ಲೋಕ ಪ್ರಾಪ್ತಿಗಾಗಿ ಜನಗಳು ಎಲ್ಲರೂ ಕೂಡ ಹಂಬಲಿಸುವಂಥದ್ದು. ಜೀವನ್ಮರಣ ಚಕ್ರದಿಂದ ಬಿಡುಗಡೆ ಹೊಂದಿ ಮೋಕ್ಷವನ್ನು ಪಡೆಯ ಬಯಸುವ ಜನರು ಈ ಪರಮ ಪವಿತ್ರವಾದ ವೈಕುಂಠ ಏಕಾದಶಿ ವ್ರತವನ್ನು ಆಚರಣೆ ಮಾಡಲೇಬೇಕು. ಇನ್ನು ಈ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕು, ಯಾವ ರೀತಿಯಾಗಿದೆ, ಪುರಾಣಗಳ ಹಿನ್ನೆಲೆ ಏನು, ಅದರ ಮಹತ್ವವೇನು ಎಲ್ಲವುದನ್ನು ಕೂಡ ನಾನೀಗ ಒಂದೊಂದಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನಮ್ಮ ಹಿಂದೂ ಸಂಪ್ರದಾಯದಂತೆ ಪ್ರತಿ ತಿಂಗಳು ಕೂಡ ಏಕಾದಶಿ ಎನ್ನುವಂಥದ್ದು ಎರಡು ಸಾರಿ ಬರ್ತದೆ. ಒಂದು ಶುಕ್ಲ ಪಕ್ಷದಲ್ಲಿ ಬರ್ತಕ್ಕಂಥ ಏಕಾದಶಿ, ಮತ್ತೊಂದು ಕೃಷ್ಣ ಪಕ್ಷದಲ್ಲಿ ಬರ್ತಕ್ಕಂಥ ಏಕಾದಶಿ. ನಾವು ಅನೇಕ ವ್ರತಗಳನ್ನು ಆಚರಿಸುವಂಥದ್ದು ನಮ್ಮ ಪದ್ಧತಿಯಾಗಿದೆ, ಆಚರಿಸ್ತಾ ಬಂದಿದ್ದೇವೆ ಕೂಡ ಹೌದು. ಅದರಲ್ಲಿ ವೈಕುಂಠ ಏಕಾದಶಿ ವ್ರತವು ಕೂಡ ಒಂದು ಮತ್ತು ಅತ್ಯಂತ ಶ್ರೇಷ್ಠವಾದಂತಹ ವ್ರತ.
ಮತ್ತು ಮಹಾವಿಷ್ಣುವು ಮಹಾವಿಷ್ಣುವಿಗೆ ತುಂಬ ಪ್ರಿಯವಾದದ್ದು. ಅದಕ್ಕಾಗಿ ಈ ದಿನದಂದು ವ್ರತವನ್ನು ಆಚರಿಸುತ್ತಾರೆ. ಕಾರಣ ಏನಂದರೆ, ಈ ವ್ರತವನ್ನು ಆಚರಿಸಿದರೆ ನಾವು ಮಾಡಿದ ಕೆಲವು ಪಾಪಕರ್ಮಗಳಿಂದ ನಾವು ಮುಕ್ತರಾಗುತ್ತೇವೆ ಎಂದು ಪ್ರತೀತಿ ಇದೆ. ಒಂದು ವರ್ಷದಲ್ಲಿ ಸುಮಾರು ಇಪ್ಪತ್ನಾಲ್ಕು ಏಕಾದಶಿಗಳು ಬರ್ತವೆ. ಅಂದರೆ ಇಪ್ಪತ್ತ್ಮೂರು ಏಕಾದಶಿಗಳು ಕೂಡ ಅದರದ್ದೇ ಆದಂತಹ ಮಹತ್ವವನ್ನು ಪಡೆದುಕೊಂಡಿದೆ. ಆದರೆ ಈ ಒಂದು ಏಕಾದಶಿ ಸೇರಿ ಇಪ್ಪತ್ನಾಲ್ಕು ಏಕಾದಶಿ ಆಗ್ತದೆ. ಆದರೆ ಅದು ಯಾವುದು ಕೂಡ ಈ ವೈಕುಂಠ ಏಕಾದಶಿಯಂತೆ ಅಲ್ಲ. ಯಾಕೆಂದರೆ ವೈಕುಂಠ ಏಕಾದಶಿ ಎಂದರೆ ಮಹಾವಿಷ್ಣುವು ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುವಂತಹ ದಿನ. ದೇವಾನುದೇವತೆಗಳು ಮಹಾವಿಷ್ಣುವನ್ನು ನೋಡಲಿಕ್ಕೋಸ್ಕರವಾಗಿ ಹೋಗುವಂತಹ ದಿನ. ದಕ್ಷಿಣಾಯನ ಮುಗಿದು ಉತ್ತರಾಯಣ ಪ್ರಾರಂಭವಾಗತಕ್ಕಂತಹ ಹಿಂದೆ ಬರ್ತಕ್ಕಂತಹ ಶುಕ್ಲ ಪಕ್ಷದ ಏಕಾದಶಿಯೇ ಈ ವೈಕುಂಠ ಏಕಾದಶಿ. ಅದಕ್ಕಾಗಿಯೇ ಈ ದಿನದಂದು ಉಪವಾಸ ವ್ರತವನ್ನು ಮಾಡಿದರೆ ಏಳು ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳಿದ್ದರೂ ಸಹ ದೂರ ಆಗುತ್ತದೆ ಎಂದು ಪುರಾಣಗಳಲ್ಲೇ ಹೇಳಿದ್ದಾರೆ. ಅದಕ್ಕಾಗಿಯೇ ಪುತ್ರದ ಏಕಾದಶಿ ಮತ್ತು ಮೋಕ್ಷದ ಏಕಾದಶಿ ಅಂತಲೂ ಕರೆಯುತ್ತಾರೆ. ಪುತ್ರದ ಎಂದರೆ ಪುತ್ರರನ್ನು ಕೊಡುವ ಏಕಾದಶಿ ಮತ್ತು ಮೋಕ್ಷದ ಎಂದರೆ ಮೋಕ್ಷವನ್ನು ಪ್ರಾಪ್ತಿಯಾಗಿಸುವ ಏಕಾದಶಿ ಎಂದು ಅರ್ಥ. ಈ ದಿನದಂದು ಉಪವಾಸ ಮಾಡಿ ಭಗವಂತನನ್ನು ಅಂದರೆ ಮಹಾವಿಷ್ಣುವನ್ನು ಧ್ಯಾನ, ಸ್ತೋತ್ರ, ಜಪ, ಅರ್ಚನೆಗಳ ಮೂಲಕ ಆರಾಧನೆ ಮಾಡಿದರೆ ಅಂತಹವರ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಅಂತ ಹೇಳಿ ಪುರಾಣಗಳಲ್ಲೇ ಉಲ್ಲೇಖ ಎನ್ನುವಂಥದ್ದನ್ನು ಮಾಡಿದ್ದಾರೆ. ಇನ್ನು ಈ ವೈಕುಂಠ ಏಕಾದಶಿ ಏಕಾದಶಿಯ ದಿನದಂದು ಮರಣ ಹೊಂದುವವರು ಜನನ ಮತ್ತು ಮರಣ ಚಕ್ರದಿಂದ ಮುಕ್ತರಾಗಿ ವೈಕುಂಠ ಲೋಕವನ್ನೇ ಸೇರುತ್ತಾರೆ ಅಂಥೇಳಿ ಹೇಳ್ತಾರೆ. ಅಂದರೆ ದ್ವಾಪರಾಯುಗದ ಮಹಾಭಾರತದ ಕಾಲದಲ್ಲಿ ಇಚ್ಛಾಮರಣವನ್ನು ಹೊಂದಿದ್ದ ಭೀಷ್ಮ ಪಿತಾಮಹರು ಇದೇ ವೈಕುಂಠ ಏಕಾದಶಿಯ ದಿನ ಮರಣ ಹೊಂದಿದ್ದರಂತೆ. ಈ ದಿನವೇ ಹಾಲಾಹಲ ಮತ್ತು ಅಮೃತ ಎರಡೂ ಹುಟ್ಟಿದ್ದು. ಈ ದಿನವೇ ಶಿವನು ಹಾಲಾಹಲವನ್ನು ಕುಡಿದು ಲೋಕವನ್ನು ರಕ್ಷಿಸಿದ್ದು ಮತ್ತು ಶಿವನು ನೀಲಕಂಠನಾದಂತಹ ದಿವಸ.
ಒಮ್ಮೆ ಮಹಾಪ್ರಳಯ ಸಂಭವಿಸಿದ ನಂತರ ಒಂದು ಆಲದ ಮರದ ಎಲೆಯ ಮೇಲೆ ಭಗವಂತನು ತೇಲ್ತಾ ಇರ್ತಾನೆ. ಅವನು ಚತುರ್ಮುಖ ಬ್ರಹ್ಮನನ್ನು ಸೃಷ್ಟಿಸಿ ಸೃಷ್ಟಿ ಕಾರ್ಯವನ್ನು ಪ್ರಾರಂಭಿಸಲು ಆದೇಶಿಸುತ್ತಾನೆ. ಆದರೆ ಬ್ರಹ್ಮ ಏನು ಮಾಡ್ತಾನೆ ಅಂತ ಕೇಳಿದರೆ, ತನಗೆ ಇಷ್ಟ ಬಂದಂತೆ ಸೃಷ್ಟಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಸಮಯದಲ್ಲಿ ಲೋಕ ಮತ್ತು ಕಂಠ ಎಂಬ ಇಬ್ಬರು ರಾಕ್ಷಸರು ಭಗವಂತನ ಕಿವಿಗಳಿಂದ ಉದ್ಭವಿಸ್ತಾರಂತೆ. ಆ ರಾಕ್ಷಸರು ಅಹಂಕಾರದಿಂದ ತುಂಬಿದ್ದ ಬ್ರಹ್ಮದೇವರನ್ನ ತುಂಡರಿಸಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರಂತೆ. ತಕ್ಷಣವೇ ಬ್ರಹ್ಮದೇವ ಅದನ್ನು ಅರಿತು ಭಗವಂತನಲ್ಲಿ ತನ್ನ ಅಪರಾಧವನ್ನು ಮನ್ನಿಸು ಎಂದು ಪ್ರಾರ್ಥಿಸಿಕೊಳ್ತಾನಂತೆ. ಆಗ ಮಹಾವಿಷ್ಣುವು ಬ್ರಹ್ಮನನ್ನು ಕ್ಷಮಿಸ್ತಾನಂತೆ. ಈ ಇಬ್ಬರು ರಾಕ್ಷಸರಿಗೆ ಕೆಲಸವೇ ಇಲ್ಲದಂತಾಗ್ಬಿಡತ್ತಂತೆ. ಅದೇ ಕಾರಣಕ್ಕೆ ವೈಕುಂಠ ಏಕಾದಶಿಯ ದಿನದಂದು ವೈಕುಂಠ ದ್ವಾರವನ್ನು ತೆಗೆಯುವುದರ ಮೂಲಕ ಲೋಕ ಮತ್ತು ಕಂಠ ಇಬ್ಬರು ರಾಕ್ಷಸರಿಗೂ ವೈಕುಂಠದಲ್ಲಿ ವಾಸ್ತವ್ಯವನ್ನು ಕಲ್ಪಿಸಿಕೊಡುತ್ತಾರಂತೆ. ಆ ಇಬ್ಬರು ರಾಕ್ಷಸರು ಮಹಾವಿಷ್ಣುವಿನಲ್ಲಿ ಕೇಳಿಕೊಳ್ಳುತ್ತಾರೆ. ಏನಂತ ಕೇಳಿದ್ರೆ, ವೈಕುಂಠ ಏಕಾದಶಿಯ ದಿನದಂದು ಯಾರು ನಿಮ್ಮನ್ನು ನೋಡಲು ಬರುತ್ತಾರೋ ಅವರಿಗೆ ಮರಣದ ನಂತರ ಮೋಕ್ಷವನ್ನು ಪ್ರಾಪ್ತಿಯಾಗಿಸಬೇಕು ಅಂತೇಳಿ ಕೇಳ್ಕೊಳ್ತಾರಂತೆ. ಆಗ ಮಹಾವಿಷ್ಣುವು ಅವರ ಮಾತಿಗೆ ಒಪ್ಪಿಗೆಯನ್ನು ಸೂಚಿಸ್ತಾನಂತೆ. ಅದಕ್ಕಾಗಿ ಆ ದಿನದಂದು ಮಹಾವಿಷ್ಣು ಅಥವಾ ಅವನ ಅವತಾರದಲ್ಲಿ ಇರುವ ದೇವರುಗಳ ದರ್ಶನವನ್ನು ಅನೇಕ ಭಕ್ತರು ಪಡೆದುಕೊಳ್ತಾರೆ. ಯಾಕೆ ಅಂತ ಕೇಳಿದರೆ, ಸಾವಿನ ನಂತರ ಮೋಕ್ಷವನ್ನು ಪಡೆಯಬಹುದು ಎಂಬ ನಂಬಿಕೆಯಿಂದ. ಇನ್ನು ಪುತ್ರದ ಏಕಾದಶಿ ಅಂತೇಳಿ ಏಕೆ ಕರೀತಾರೆ ಅಂತ ಹೇಳಿ ಹೇಳಿದರೆ, ಶ್ರೀಕೃಷ್ಣ ಪರಮಾತ್ಮನಿಗೆ ಧರ್ಮರಾಜ ಒಂದು ಏಕಾದಶಿಯ ಮಹತ್ವದ ಬಗ್ಗೆ ತಿಳಿಸಿಕೊಡಿ ಎಂದು ಕೇಳ್ತಾನಂತೆ. ಪುಷ್ಯಮಾಸ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಪುತ್ರದ ಏಕಾದಶಿ ಎಂದು ಕರೆಯುತ್ತಾರೆ ಅಂತೇಳಿ ಹೇಳ್ತಾರೆ. ಈ ಏಕಾದಶಿಯ ಹಿಂದೆ ಒಂದು ಪುರಾತನವಾದ ಇತಿಹಾಸವೇ ಇದೆ. ಅದನ್ನೂ ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಕೇಳಿ. ಏನಂತ ಕೇಳಿದರೆ, ಒಂದು ಒಮ್ಮೆ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನಿಗೆ ಹೇಳ್ತಾನೆ, ಹಿಂದೆ ಭದ್ರಾವತಿ ಎಂಬ ಪಟ್ಟಣದಲ್ಲಿ ಸುಕೇತಮಾನಿ ಎಂಬ ಒಬ್ಬ ರಾಜ ಇರ್ತಾನಂತೆ. ಅವನಿಗೆ ಹೆಂಡತಿ ಶೈಜಾ, ಅವನ ಹೆಂಡತಿ ಶೈಜಾ ಇಬ್ಬರೂ ಕೂಡ ಸಂತಾನ ಇಲ್ಲದ ಕಾರಣ ಕಾಲವನ್ನು ಕಳೀತಾ ಇರ್ತಾರೆ. ಅವರು ಎಲ್ಲ ಥರದ ಪೂಜೆ ವ್ರತ ಎಲ್ಲವನ್ನೂ ಮಾಡಿದರೂ ಕೂಡ ಅವರಿಗೆ ಸಂತಾನ ಎನ್ನುವಂಥದ್ದು ಆಗಲೇ ಇಲ್ಲ. ಆಗ ಆ ರಾಜ ತನ್ನ ದುಃಖವನ್ನೆಲ್ಲ ತನ್ನ ಹೆಂಡತಿಯ ಬಳಿಯಲ್ಲಿ ಹೇಳಿ ರಾಜ್ಯವನ್ನೆಲ್ಲ ತ್ಯಾಗ ಮಾಡಿ ಕಾಡಿಗೆ ಹೊರಟು ಹೋಗ್ತಾನಂತೆ. ಅಲ್ಲಿ ಏನಾಗತ್ತೆ ಅಂತ ಕೇಳಿದರೆ, ಕಾಡಿಗೆ ಹೊರಟು ಆ ಕಾಡಿನಲ್ಲೇ ಒಂದು ಆಶ್ರಮ ಗೋಚರ ಆಗತ್ತಂತೆ. ಅದನ್ನು ನೋಡಿದ ಕೂಡಲೇ ಆಶ್ರಮದ ಕಡೆಗೆ ಹೋಗಿ ಅಲ್ಲಿರುವ ಋಷಿಗಳನ್ನು, ಹನ್ನೊಂದು ಋಷಿಗಳನ್ನು ಆ ರಾಜ ಎನ್ನುವಂಥವನು ನೋಡ್ತಾನಂತೆ. ಆಗ ಆ ರಾಜ ಅಲ್ಲಿದ್ದ ಹನ್ನೊಂದು ಜನ ಋಷಿಗಳಿಗೆ ನಮಸ್ಕರಿಸಿ ಅವರ ಬಳಿಯೇ ಕೇಳ್ತಾನಂತೆ. ಏನಂತ ಕೇಳ್ತಾನೆ ಅಂತ ಕೇಳಿದರೆ, ನೀವೆಲ್ಲ ಯಾರು, ಈ ಕಾಡಿಗೆ ಯಾತಕ್ಕಾಗಿ ಬಂದಿದ್ದೀರಾ ಎಂದು ವಿಚಾರಿಸುತ್ತಾನೆ ಮತ್ತು ತನ್ನ ಸಮಸ್ಯೆಗಳನ್ನು ಕೂಡ ಅವರ ಬಳಿಯಲ್ಲೇ ಹೇಳ್ಕೊಳ್ತಾನೆ. ಆಗ ಅವ್ರು ಹೇಳ್ತಾರೆ, ಏನಂತ ಕೇಳಿದರೆ, ನಾವೆಲ್ಲ ವಿಶ್ವೇ ದೇವತೆಗಳು, ವೈಕುಂಠ ಏಕಾದಶಿಯ ವ್ರತವನ್ನು ಆಚರಿಸುವುದರಿಂದ ನಿನಗೆ ಒಳ್ಳೆಯ ಸಂತಾನ ಎನ್ನುವಂಥದ್ದು ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ಆ ರಾಜನಿಗೆ ಅವರು ತಿಳಿಸ್ತಾರಂತೆ. ಆಗ ಆ ರಾಜ ಪುತ್ರದ ಏಕಾದಶಿಯನ್ನು ನಿಮ್ಮ ಸನ್ನಿಧಾನದಲ್ಲೇ ನಾನು ಆಚರಿಸ್ತೇನೆ ಅಂತೇಳಿ ಹೇಳ್ತಾನಂತೆ. ಋಷಿಗಳಲ್ಲಿ ಹೇಳ್ತಾನಂತೆ. ವಿಶ್ವೇ ದೇವತೆಗಳಲ್ಲಿ ಪ್ರಾರ್ಥನೆ ಎನ್ನುವಂಥದ್ದನ್ನು ಮಾಡಿ ಮಾಡಿಕೊಳ್ತಾನಂತೆ. ಅವರು ಅದಕ್ಕೆ ಆಗಲಿ ಅಂತೇಳಿ ಹೇಳ್ತಾರಂತೆ. ಅದರಂತೆ ಅವರ ಉಪಸ್ಥಿತಿಯಲ್ಲಿಯೇ ಈ ಏಕಾದಶಿ ವ್ರತವನ್ನು ಆಚರಣೆ ಎನ್ನುವಂಥದ್ದನ್ನು ಮಾಡಿ ಋಷಿ ಮುನಿಗಳ ಅನುಗ್ರಹವನ್ನು ಪಡೆದುಕೊಂಡು ಅವನ ರಾಜ್ಯಕ್ಕೆ ಹೊರಟೋಗ್ತಾನಂತೆ. ಪುತ್ರದ ಏಕಾದಶಿಯ ವ್ರತದ ಫಲದಿಂದ ಅತಿ ಶೀಘ್ರವಾಗಿ ಒಂದು ಪುತ್ರ ಸಂತಾನ ಎನ್ನುವಂಥದ್ದನ್ನು ಈ ದಂಪತಿಗಳು ಪಡೆದುಕೊಳ್ತಾರಂತೆ. ಪುತ್ರ ಸಂಪತ ಪುತ್ರ ಪುತ್ರ ಸಂತಾನ ಎನ್ನುವಂಥದ್ದನ್ನು ಪಡೆದುಕೊಳ್ತಾರೆ. ಹುಟ್ಟಿದ ಮಗುವು ತಂದೆ ತಾಯಿಯಲ್ಲಿ ಗೌರವವನ್ನು ಇಟ್ಟು ಕೆಲಸ ಕೆಲವು ವರ್ಷಗಳ ನಂತರ ರಾಜ್ಯವನ್ನು ಕೂಡ ಆಳುವಂತೆ ಆಗ್ತಾನಂತೆ. ಈ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮನು ಧರ್ಮರಾಜನಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಪುತ್ರದ ಏಕಾದಶಿಯ ಮಹಾತ್ಮೆಯನ್ನು ತಿಳಿಸಿದ್ದಾನೆ. ಯಾರೋ ಸಂತಾನ ಆಕಾಂಕ್ಷಿ ಆಗಿದ್ದೀರೋ ಅಥವಾ ಪುತ್ರ ಸಂತಾನ ಆಕಾಂಕ್ಷಿ ಆಗಿದ್ದರೆ ಅಥವಾ ಜನಿಸಿದ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಈ ಪುತ್ರದ ಏಕಾದಶಿ ವ್ರತವನ್ನು ಆಚರಣೆ ಎನ್ನುವಂಥದ್ದನ್ನು ಮಾಡಲೇಬೇಕು.
ಇನ್ನು ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿಯನ್ನು ನಮ್ಮ ದಕ್ಷಿಣ ಭಾರತದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುವಂತಹ ಒಂದು ಪದ್ಧತಿ ಮೊದಲಿನಿಂದಲೂ ನಡೆದುಕೊಂಡು ಬಂದಿದೆ. ಅದರಲ್ಲೂ ವಿಶೇಷ ಏನೆಂದರೆ ಆ ದಿನ ಅಂದರೆ ವೈಕುಂಠ ಏಕಾದಶಿಯ ದಿನ ಉತ್ತರ ದಿಕ್ಕಿನಲ್ಲಿ ಇರುವ ದ್ವಾರ ಅಂದರೆ ವೈಕುಂಠ ದ್ವಾರವನ್ನು ಪ್ರವೇಶಿಸಿ ನಾವು ದೇವರನ್ನು ನೋಡಲು ಅವ ದೇವರನ್ನು ನೋಡಲಿಕ್ಕಾಗಿ ಹೋಗ್ತೇವೆ. ದೇವರನ್ನು ನೋಡಲು ಅವಕಾಶವನ್ನು ಕೂಡ ಸಮಿತಿ ಇರ್ಬೋದು, ಟ್ರಸ್ಟ್ ಇರ್ಬೋದು ಮಾಡಿರ್ತಾರೆ. ಈ ವೈಕುಂಠ ಏಕಾದಶಿಯ ದಿನ ವೈಕುಂಠ ದ್ವಾರದಿಂದ ಹೋಗಿ ಮಹಾವಿಷ್ಣುವನ್ನು ನೋಡುವುದರಿಂದ ನಮಗೆ ವೈಕುಂಠ ಲೋಕ ಪ್ರಾಪ್ತಿಯಾಗುತ್ತದೆ ಅಂತೇಳಿ ಹೇಳ್ತಾರೆ. ಈ ದಿನದಂದು ಮುಕ್ಕೋಟಿ ದೇವತೆಗಳು ಸಹ ಭೂಲೋಕಕ್ಕೆ ಬಂದು ವೈಕುಂಠ ಲೋಕಕ್ಕೆ ಬಂದು ವೈಕುಂಠ ಲೋಕನ ಒಡೆಯ ವೈಕುಂಠ ಲೋಕಕ್ಕೆ ಒಡೆಯನಾದ ಮಹಾವಿಷ್ಣುವಿನ ದರ್ಶನವನ್ನು ಪಡೆದು ಅದರಿಂದ ಆ ಮಹಾವಿಷ್ಣುವಿನ ದರ್ಶನವನ್ನು ಪಡೆದು ಅನುಗ್ರಹಕ್ಕೆ ಪಾತ್ರರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಈ ಏಕಾದಶಿಯನ್ನು ವೈಕುಂಠ ಏಕಾದಶಿ ಅಂತ ಹೇಳಿ ಕೂಡ ಕರೀತಾರೆ. ಆಂಧ್ರ ಪ್ರದೇಶದಲ್ಲಿನ ತಿರುಪತಿ ತಿರುಮಲ ದೇವಸ್ಥಾನ ಮತ್ತು ತಮಿಳುನಾಡಿನ ಶ್ರೀರಂಗಂ ದೇವಸ್ಥಾನ ವೈಕುಂಠ ಏಕಾದಶಿ ಆಚರಣೆಗೆ ಬಹಳ ಹೆಸರುವಾಸಿಯಾಗಿದೆ. ಧಾರ್ಮಿಕವಾಗಿರ್ತಕ್ಕಂಥ ಮಹತ್ವ ಏನಂತ ಕೇಳಿದ್ರೆ, ಅಂಬರೀಷ ಮಹಾರಾಜರು ಏಕಾದಶಿ ವ್ರತ ನೋಡಿ ಪಾರಣೆಯೆಂದು ತೀರ್ಥ ಸೇವಿಸಲು ತಮಗೆ ಅವ ಅವಮಾನಿಸಿದನೆಂದು ದೂರ್ವಾಸರು ಹತ್ತು ಜನ್ಮ ಪಡೆಯುವಂತವನಾಗೋ ಅಂಥೇಳಿ ಶಾಪವನ್ನು ಕೊಡ್ತಾರಂತೆ. ಆದರೆ ಆ ಸಮಯದಲ್ಲಿ ಶ್ರೀಹರಿಯ ಸ್ಮರಿಸುತ್ತಾ ಏಕಾದಶಿ ಉಪವಾಸ ವ್ರತ ಮಾಡುತ್ತಿದ್ದ ತನ್ನ ಪರಮಭಕ್ತ ಅಂಬರೀಷನ ಭಕ್ತಿಗೆ ಮೆಚ್ಚಿದ ಶ್ರೀಮನ್ನಾರಾಯಣರು ತಾವೇ ಆ ಶಾಪವನ್ನು ತೆಗೆದುಕೊಂಡು ಹತ್ತು ಅವತಾರವನ್ನು ಎತ್ತುತ್ತಾರಂತೆ. ಹಾಗೂ ತನ್ನ ಭಕ್ತನ ರಕ್ಷಣೆಗಾಗಿ ತನ್ನ ಸುದರ್ಶನ ಚಕ್ರವನ್ನೇ ದೂರ್ವಾಸರ ಕಡೆಗೆ ಪ್ರಯೋಗಿಸುತ್ತಾರಂತೆ. ಈ ವ್ರತವನ್ನು ಆಚರಣೆ ಮಾಡುವಂತಹ ಕ್ರಮ: ಈ ವೈಕುಂಠ ಏಕಾದಶಿಯ ದಿನ ಬೆಳಗ್ಗಿನ ಜಾವ ಮೂರು ಮೂವತ್ತು ಗಂಟೆಗೆ ಎದ್ದೇಳಬೇಕು. ಮೂರು ಮೂವತ್ತರಿಂದ ಆರು ಗಂಟೆಯ ಒಳಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಲ್ಲ ದೇವತೆಗಳಿಗೂ ವಿಷ್ಣುವಿನ ಪೂಜೆ, ಎಲ್ಲ ದೇವತೆಗಳು ಕೂಡ ವಿಷ್ಣುವಿನ ಪೂಜೆ ಎನ್ನುವಂಥದ್ದನ್ನು ಮಾಡ್ತಾರೆ. ಅದೇ ಕಾರಣಕ್ಕೆ ನಾವು ಕೂಡ ಎದ್ದು ನಿತ್ಯ ಕರ್ಮಾನುಷ್ಠಾನವನ್ನೆಲ್ಲ ಪೂರೈಸಿ ಉತ್ತರ ದ್ವಾರದಿಂದ ಸ್ವಾಮಿಯ ದರ್ಶನವನ್ನು ನಾವು ಪಡೆದುಕೊಂಡರೆ ನಮಗೂ ಕೂಡ ಅನಂತ ಕೋಟಿ ಪುಣ್ಯ ಎನ್ನುವಂಥದ್ದು ಸಿಗತ್ತೆ ಅಂತ ಹೇಳಿ ಪದ್ಮಪುರಾಣ ಮತ್ತು ಸ್ಕಂದ ಪುರಾಣ ಮತ್ತು ದತ್ತ ಪುರಾಣಗಳಲ್ಲಿ ಹೇಳಿದ್ದಾರೆ. ಈ ವ್ರತವನ್ನು ಹೇಗೆ ಆಚರಿಸಬೇಕು ಅಂತ ಕೇಳಿದರೆ, ದಶಮಿಯ ದಿನ ಸಂಜೆ ಆರು ಗಂಟೆಗೆ ಸ್ವಲ್ಪ ಗೋಮೂತ್ರ ಗಂಜಲವನ್ನು ನಾವು ಸ್ನಾನ ಮಾಡುವಂಥ ನೀರಿಗೆ ಹಾಕಿ ಆ ನೀರಿನಲ್ಲಿ ನಾವು ಸ್ನಾನ ಮಾಡಿ ಇಷ್ಟ ದೇವರನ್ನು ಪ್ರಾರ್ಥಿಸಿ ಮಹಾಗಣಪತಿಗೂ ಕೂಡ ಪ್ರಾರ್ಥನೆ ಎನ್ನುವಂಥದ್ದನ್ನು ಮಾಡಿ ಯಾವುದೇ ವಿಘ್ನಗಳು ಬಾರದಿದ್ದಂಗೆ ಅನುಗ್ರಹಿಸಬೇಕು ಅಂತೇಳಿ ನಾವು ಮೊದಲನೇದಾಗಿ ಪ್ರಾರ್ಥಿಸಿಕೊಳ್ಳಬೇಕು. ನಂತರ ಮಹಾವಿಷ್ಣುವಿನಲ್ಲಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಈ ವ್ರತವನ್ನು ನಾನು ಮಾಡುತ್ತಿದ್ದೇನೆ, ಅನುಗ್ರಹಿಸಬೇಕು ಅಂತೇಳಿ ಪ್ರಾರ್ಥಿಸಬೇಕು. ಆ ಸ್ವಾಮಿಯ ಅನುಗ್ರಹ ಇದ್ದರೆ ಮಾತ್ರ ಈ ವ್ರತವನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ದಶಮಿ ದಿನ ರಾತ್ರಿ ಊಟವನ್ನು ಮಾಡಬಾರ್ದು. ಲಘು ಫಲಾಹಾರ ಅವಶ್ಯಕತೆ ಇದ್ದರೆ ಮಾತ್ರ ಹಾಲು ಮತ್ತು ಹಣ್ಣುಗಳನ್ನು ಸೇವನೆ ಎನ್ನುವಂಥದ್ದನ್ನು ಮಾಡಬೇಕು. ಮತ್ತು ಮಂಚದ ಮೇಲೆ ಅಥವಾ ಹಾಸಿಗೆ ಮೇಲೆ ಮಲ್ಕೊಳ್ಬಾರ್ದು, ಚಾಪೆಯಲ್ಲಿ ಮಾತ್ರ ಮಲಗಬೇಕು. ಬ್ರಹ್ಮಚರ್ಯವನ್ನು ಪಾ ತಪ್ಪದೇ ಪಾಲಿಸಲೇಬೇಕು. ದಾಂಪತ್ಯವನ್ನು ಮಾಡಲೇಬಾರ್ದು. ಏಕಾದಶಿ ದಿನದಂದು ನಾವು ಸೋಪು, ಬ್ರಷ್ಷು ಅಥವಾ ಶಾಂಪೂ ಈ ರೀತಿಯಾಗಿರ್ತಕ್ಕಂಥ ಯಾವುದನ್ನೂ ಬಳಕೆ ಎನ್ನುವಂಥದ್ದನ್ನು ಮಾಡಬಾರ್ದು. ಇನ್ನು ಈ ವೈಕುಂಠ ಏಕಾದಶಿಯ ದಿನ ಕೆಂಪು ಬಣ್ಣದ ಹೂವಿನಿಂದ ಲಕ್ಷ್ಮೀನಾರಾಯಣರನ್ನು ಪೂಜೆ ಎನ್ನುವಂಥದ್ದನ್ನು ಮಾಡಿದರೆ ಅಷ್ಟೈಶ್ವರ್ಯಗಳೂ ಪ್ರಾಪ್ತಿಯಾಗ್ತದೆ ಅಂತೇಳಿ ಪುರಾಣಗಳಲ್ಲಿ ಹೇಳಿದ್ದಾರೆ. ಇನ್ನು ಬಿಳಿ ಬಣ್ಣದ ಹೂವಿನಿಂದ ಪೂಜೆ ಮಾಡಿದರೆ ಅನಾರೋಗ್ಯ ಎನ್ನುವಂಥದ್ದು ಯಾರಿಗಾರು ಇದ್ದರೆ ಆ ಅನಾರೋಗ್ಯ ಎನ್ನುವಂಥದ್ದು ದೂರ ಆಗ್ತದೆ ಅಂತೇಳಿ ಹೇಳ್ತಾರೆ ಮತ್ತು ಮೋಕ್ಷ ಕೂಡ ಪ್ರಾಪ್ತಿಯಾಗತ್ತೆ ಅಂತೇಳಿ ಹೇಳ್ತಾರೆ. ಮುಖ್ಯವಾಗಿ ತುಳಸಿ ಹಾರ, ತುಳಸಿ ಹಾರ ಎನ್ನುವಂಥದ್ದನ್ನು ಸಮರ್ಪಣೆ ಮಾಡಿದರೆ ನಾವು ಮಾಡಿದ ಎಲ್ಲ ಪಾಪಗಳು ಕೂಡ ದೂರ ಆಗ್ತವಂತೆ. ವೈಕುಂಠದಲ್ಲಿ ನಮಗೆ ಶಾಶ್ವತವಾದಂತಹ ಒಂದು ಮನೆ ಎನ್ನುವಂಥದ್ದು ಬೇಕಾದರೆ ವಿಷ್ಣುವಿನ ಆಲಯದಲ್ಲಿ, ವಿಷ್ಣುವಿನ ದೇವಸ್ಥಾನದಲ್ಲಿ ನಮ್ಮ ಕೈಲಾದ ಕೆಲಸವನ್ನು ಮಾಡಬೇಕು. ಅಂದರೆ ದೇವಸ್ಥಾನವನ್ನು ಸ್ವಚ್ಛವಾಗಿಸಿ, ಬಟ್ಟೆಯಿಂದ ಸ್ವಚ್ಛಗೊಳಿಸಿ, ರಂಗೋಲಿಯನ್ನು ಹಾಕಿ ಕೈಲಾದ ಕೆಲಸವನ್ನು ಮಾಡಿದರೆ ವೈಕುಂಠ ಲೋಕದಲ್ಲಿ ಒಂದು ಜಾಗವನ್ನು ಮಹಾವಿಷ್ಣು ಎನ್ನುವಂಥವನು ನೀಡ್ತಾನೆ ಅಂತ ಹೇಳಿ ಪುರಾಣಗಳಲ್ಲೇ ಹೇಳಿದ್ದಾರೆ. ನಾವು ಇಲ್ಲಿ ವಾಸಿಸಲು ಹೇಗೆ ನಮಗಳಿಗೆ ಮನೆ ಎನ್ನುವಂಥದ್ದು ಬೇಕೋ, ಇಲ್ಲಿಂದ ನಾವು ಹೊರಟ ಮೇಲೆ ನಮಗೂ ವೈಕುಂಠದಲ್ಲೂ ಕೂಡ ಒಂದು ಸ್ಥಳ ಎನ್ನುವಂಥದ್ದು, ವಾಸಸ್ಥಳ ಎನ್ನುವಂಥದ್ದು ಬೇಕಾಗತ್ತೆ. ಅದು ನಮಗೆ ಪಡ್ಕೊಳ್ಬೇಕು ಅಂತಂದರೆ ನಾವು ಈ ಪರಮ ಪವಿತ್ರವಾಗಿರ್ತಕ್ಕಂತಹ ಈ ವೈಕುಂಠ ಏಕಾದಶಿಯ ವ್ರತವನ್ನು ಆಚರಣೆ ಮಾಡಲೇಬೇಕು. ಇನ್ನು ಯಾವುದೇ ಕಾರಣಕ್ಕೂ ಅಪ್ಪಿತಪ್ಪಿಯೂ ಈ ಏಕಾದಶಿಯ ದಿನದಂದು ಅನ್ನವನ್ನು ಯಾವುದೇ ಕಾರಣಕ್ಕೂ ಕೂಡ ಸೇವನೆ ಎನ್ನುವಂಥದ್ದನ್ನು ಯಾರೂ ಸಹ ಮಾಡಬಾರ್ದು. ಯಾಕೆ ಅಂತ ಕೇಳಿದರೆ ರಾಕ್ಷಸ ಗಣಗಳೆಲ್ಲವೂ ಕೂಡ ಅನ್ನದ ಮೇಲೆ ಈ ಏಕಾದಶಿಯ ದಿವಸ ಆವಾಹನೆ ಎನ್ನುವಂಥದ್ದು ಆಗ್ತಾವಂತೆ. ಇನ್ನು ತಾಮಸಾಹಾರಗಳನ್ನು ಕೂಡ ಸೇವನೆ ಎನ್ನುವಂಥದ್ದನ್ನು ಮಾಡಬಾರದು. ಬೆಳ್ಳುಳ್ಳಿ ಮತ್ತು ಈರುಳ್ಳಿಯಂತಹ ಆಹಾರಗಳನ್ನು, ಸಾತ್ವಿಕ ಆಹಾರವನ್ನು ಮಾತ್ರ ಸೇವನೆ ಎನ್ನುವಂಥದ್ದನ್ನು ಮಾಡಬೇಕು.